Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಶಾಂತಿ ಜಾರ್ ಬಿದ್ದು ಇದಕ್ಕೆಲ್ಲ ಕಾರಣ ಮೀನಾನೇ ಅಂತ ಶಾಂತಿ ಬೈತಾ ಇರ್ತಾರೆ. ಅಯ್ಯೋ ಸಕ್ರೆ, ನೀನ್ ಯಾಕೆ ಈ ತರ ಎಲ್ಲ ಬೈತಾ ಇದೀಯಾ? ಯಾಕೆ ನಿನಗೆ ನೋಡ್ಕೊಂಡ್ ಬರಕ್ಕೆ ಕಣ್ ಕಾಣಿಸಲ್ವಾ? ಅದಕ್ಕೂ ಮೀನಂದೇ ತಪ್ಪು ಅಂತ ಬೈತಾ ಇದ್ರಿ ಹೇಗೆ ಸಕ್ರೆ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ದೇವ್ರೆ, ಎಂತ ಕೆಲಸ ಆಗೋಯ್ತು, ನನ್ನ ಸೊಂಟ ಮುರಿದೋಯ್ತಲ್ಲಪ್ಪ ಅಂತ ಶಾಂತಿ ಶಾಂತಿ ಅಯ್ಯೋ ನನ್ನ ಸೊಂಟ ಹೋಯ್ತು ಅಂತ ಕೂಗಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಮನೋಜ ಬಂದು ಅವನು ಅವ್ರ ಅಮ್ಮನ ಎತ್ತಕ್ಕೆ ಅಂತ ಬಂದು ಅವನು ಬಿದ್ದೋಗ್ಬಿಡ್ತಾನೆ. ಅಯ್ಯೋ ನನ್ನ ಮಗನು ಬಿದ್ದೋದ, ನನ್ನ ಕಾಲು ಮುರಿದ್ಬಿಟ್ಲು ಅಂತಂದು ಮೀನಂಗೆ ಶಾಂತಿ ಬೈತಾ ಇರ್ತಾರೆ. ಅಯ್ಯೋ ಅತ್ತೆ, ಯಾಕೆ ಈ ಥರ ಬೈತಾ ಇದ್ದೀರಾ? ಅವಾಗಿಂದ ನಾನು ನೋಡ್ತಾನೆ ಇದ್ದೀನಿ. ಮೀನಂಗೆ ಬೈಯಕ್ಕೆ ಒಂದು ಕಾರಣ ಸಿಕ್ಕಿದ್ರೆ ಸಾಕಲ್ವಾ ನಿಮಗೆ? ನಾಗ್ಲೇ ಅಂತ ಹೇಳ್ತಾನೆ ಇದ್ದೀನಿ, ಇದಕ್ಕೂ ಮೀನಾ ಅವ್ರಿಗೂ ಸಂಬಂಧನೇ ಇಲ್ಲ. ನಾನು ಆ ಎಣ್ಣೆನ ಚೆಲ್ಲಿದ್ದು, ಆದ್ರೂ ಕೂಡ ನೀವು ಮೀನಂಗೆ ಬೈತಾ ಇದ್ದೀರಲ್ಲ, ಸುಮ್ಮನೆ ಇದ್ರೆ ಸರಿ ಅಂತ ಶ್ರುತಿ ಬೈದೋದಾಗ, ಏನತ್ತೆ ಇದು ನಿಮಗೆ ಈ ತರ ಬೈದೋಗ್ತಾ ಇದ್ದಾರೆ? ಅದು ಅಲ್ಲದೆ ಯಾವಾಗ ನೋಡಿದ್ರು ಆ ಮೀನಂಗೆ ಸಪೋರ್ಟ್ ಮಾಡ್ತಾರೆ, ಸ್ವಲ್ಪನೂ ಅತ್ತೆಯನ್ನ ಗೌರವನೇ ಇಲ್ಲ. ಆ ಶ್ರುತಿ ಹೇಗೆಲ್ಲ ಬೈದ್ಬಿಟ್ಟು ಹೋಗ್ತಾ ಇದ್ದಾರೆ ನೋಡಿ ಅಂತ ರೋಹಿಣಿ ಹೇಳ್ತಾಳೆ. ಸುಕ್ಕಡಮ್ಮ ರೋಹಿಣಿ, ನನಗೆ ಈ ಮನೆಯಲ್ಲಿ ಗೌರವನೇ ಇಲ್ಲದೆ ಇರೋ ತರ ಆಗಿದೆ. ಇಷ್ಟಕ್ಕೆಲ್ಲ ಕಾರಣ ಮೀನನೇ, ಅವಳಿಗೆ ಒಂದ್ ಅಂತ್ಯ ಆಡ್ಬೇಕು ಅಂತ ಶಾಂತಿ ಹೇಳ್ತಾರೆ. ಶಾಖ ಕೊಡಕ್ಕೆ ಅಂತ ಮೀನಾ ತಗೊಂಡೋಗ್ತಾ ಇರ್ತಾಳೆ. ಆಗ ಯಾಕೆ ತಗೊಂಡೋಗ್ತೀಯ ಮೀನಾ, ಇದನ್ನ ತಗೊಂಡೋದ್ರು ನೀನ್ ಬೈಸ್ಕಂತೀಯ? ಸಕ್ಕರೆ, ನೀನ್ ಇದನ್ನ ತಗೊಂಡೋಗಿದ ತಕ್ಷಣ ನಿನಗೆ ಏನ್ ಹೇಳ್ತಾರೆ ಅಂತ ನಾನೇ ಹೇಳ್ತೀನಿರು. ಈಗ ನಾನ್ ಸಕ್ಕರೆ, ನೀನ್ ಮೀನಾ. ಏನೇ ಇದು ಮೀನಾ, ಏನಕ್ಕೆ ತಗೊಂಬಂದೆ ಅಂತ ಸೂರ್ಯ ಹೇಳ್ತಾರೆ. ಅಯ್ಯೋ ಅತ್ತೆ, ಅದು ನಿಮಗೆ ಉಪ್ಪಿನ ಶಾಖ ಕೊಡೋಣ ಅಂತ ತಗೊಂಬಂದೆ, ತಗೊಳ್ಳಿ ಅಂತ ಮೀನಾ ಕೊಟ್ಟಾಗ, ಯಾಕೆ ತಗೊಂಬಂದೆ, ಮಾಡೋದನ್ನೆಲ್ಲ ಮಾಡ್ಬಿಟ್ಟು ಕಾಲು ಸೊಂಟ ಎಲ್ಲ ಮುರಿದಾಕ್ಬಿಟ್ಟು ಈಗ ನಾಟಕ ಮಾಡ್ತಾ ಇದೀಯಾ ಇಲ್ಲಿ ಬಂದು, ನಿನ್ ನಾಟಕಕ್ಕೆ ಇಲ್ಲಿ ಯಾರು ಬಗ್ಗೋರಿಲ್ಲ, ತಗೊಂಡೋಗಿ ಆಗ ಬೈತಾರೆ. ಇದನ್ನೇ ಸಕ್ಕರೆ ಮಾಡೋದು ಅಂತ ಸೂರ್ಯ ಹೇಳ್ದಾಗ, ಅದ್ ಹೇಗ್ರಿ ನೀವು ಇದನ್ನೆಲ್ಲ ಕರೆಕ್ಟಾಗಿ ಹೇಳಿದ್ರಿ ಅಂತ ಮೀನಾ ಹೇಳ್ತಾಳೆ. ನಮ್ ಸಕ್ಕರೆ ಬಗ್ಗೆ ನನಗೆ ಗೊತ್ತಿಲ್ವೇನೆ, ಸುಮ್ನೆ ಇರು ಮೀನಾ, ತಗೊಂಡೋದ್ರೆ ಬೈಸ್ಕಂತೀಯ ಅಂತ ಹೇಳ್ದಾಗ, ಪಾಪ ಕಣ್ರಿ, ಸೊಂಟ ನೋವು ಅಂತ ತುಂಬಾನೇ ಗೋಳಾಡ್ತಿದ್ದಾರೆ, ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ತಗೊಂಡೋಗ್ತಿದ್ನಿ ಅಂತ ಮೀನಾ ಹೇಳ್ತಾಳೆ. ಮೀನಾ ತಗೊಂಡೋಗಿದ ತಕ್ಷಣ, ಹೇಯ್ ಯಾಕೆ ಬಂದೆ ಅಂತ ಶಾಂತಿ ಬೈತಾರೆ. ಅತ್ತೆ ಉಪ್ಪಿನ ಶಾಖ ಕೊಡೋಣ ಅಂತ. ನನಗೆ ನೀವು ಬೈದ್ರು ಪರವಾಗಿಲ್ಲ, ನಿಮಗೆ ನೋವು ಕಮ್ಮಿ ಆದ್ರೆ ಸಾಕು, ಇದನ್ನ ನಿಮ್ ಕಾಲಿಗೆಲ್ಲ ಶಾಖ ಕೊಟ್ಕೊಂಡ್ರೆ ನೋವು ಕಡಿಮೆ ಆಗುತ್ತೆ, ಇದನ್ನ ಇಲ್ಲಿ ಇಟ್ಟಿರ್ತೀನಿ, ಬೇಕು ಅಂದ್ರೆ ತಗೊಳ್ಳಿ ಅತ್ತೆ, ಇಲ್ಲ ಅಂದ್ರೆ ಇಲ್ಲೇ ಬಿಡಿ ಅಂತ ಮೀನಾ ಹೇಳ್ತಾಳೆ. ಅಲ್ಲ ಇವಳ ಏನ್ ಈಗ ಹೇಳಿ ಹೊರಟೋಗ್ತಾ ಇದ್ದಾಳೆ, ಬೈಯೋಣ ಅಂದ್ರು ನಿಂತ್ಕೊಂಡ್ಲೇ ಇಲ್ವಲ್ಲ ಇವಳು. ಶಾಂತಿ ಗೊಣಗ್ತಾ ಇರ್ತಾಳೆ. ಹಾಗೆ ಇಲ್ಲಿ ಉಪ್ಪಿನ ಶಾಖ ಕೊಡಕ್ಕೆ ಅಬ್ಬಾ ಒಳ್ಳೆ ಕೆಲ್ಸನೇ ಮಾಡಿದ್ಲು, ಆ ನೋವೆಲ್ಲ ಕಡಿಮೆ ಆಗ್ತಾ ಇದೆ, ಆ ಎನಿಸ್ತಾ ಇದೆ ಅಂತ ಶಾಂತಿ ಅನ್ಕೊಂತಾ ಇರ್ತಾರೆ. ಎಲ್ಲೋದ್ಲಿ ಇವಳು, ಎಲ್ಲೂ ಕಾಣಿಸ್ತಿಲ್ವಲ್ಲ, ಇನ್ನೊಂದ್ ಸ್ವಲ್ಪ ಬಿಸಿ ಮಾಡಿಸ್ಕೊಳ್ಳೋಣ ಅಂದ್ರೆ ಶಾಂತಿ ಅಡ್ಗೆ ಮನೆಗೆ ಮೀನಾ ನೋಡ್ಕೊಂಡ್ ಬರ್ತಾರೆ. ಆಗ ಮೀನಾ ಡಬ್ಬಿ ತಗೊಳಕ್ಕೆ ಅಂತ ಚೇರ್ ಮೇಲೆ ಹತ್ತಿ ಮೇಲ್ಗಡೆ ಡಬ್ಬಿ ಹುಡುಕ್ತಾ ಇರ್ತಾರೆ. ಅಲ್ಲಿ ಶಾಂತಿ ಬಂದು ಏನೇ ಮಾಡ್ತಾ ಇದೀಯಾ ಅಂತ ಕೇಳೋ ಅಷ್ಟರಲ್ಲಿ ಮೀನಾ ಅಲ್ಲಿಂದ ಬಿದ್ದ್ಬಿಡ್ತಾಳೆ, ಡಬ್ಬನು ಬೀಳಿಸ್ಬಿಡ್ತಾಳೆ. ಡಬ್ಬದಲ್ಲಿರೋ ಹಿಟ್ಟೆಲ್ಲ ಶಾಂತಿ ಮೇಲೆ ಬಿದ್ದ್ಬಿಡುತ್ತೆ. ಅಷ್ಟರಲ್ಲಿ ಸೂರ್ಯ ಓಡ್ ಬಂದು ಮೀನನ್ನ ಹಿಡ್ಕೊಂತಾನೆ. ಇದನ್ನ ನೋಡಿ ಶಾಂತಿ ಕೋಪ ಮಾಡ್ಕೊಂಡು, ಏ ಮೀನಾ ಏನೇ ಮಾಡ್ದೆ ನೀನು ಅಂತ ಶಾಂತಿ ಕೋಪ ಮಾಡ್ಕೊಂಡು ಕೂಗಾಡ್ತಾರೆ. ಅಯ್ಯೋ ಅತ್ತೆ, ಏನತ್ತೆ ಇದು ನಿಮ್ಮ ಅವತಾರ? ಸೂರ್ಯ ಮತ್ತೆ ಮೀನಾ ಶಾಂತಿ ನೋಡಿ ನಗ್ತಾ ಇರ್ಬೇಕಾದ್ರೇನೆ ಅಷ್ಟ್ರಲ್ಲಿ ಮನೆಯವರೆಲ್ಲ ಬಂದು ಎಲ್ಲರೂ ನೋಡಿ ನಗ್ತಾ ಇರ್ತಾರೆ ಶಾಂತಿನ. ಏನತ್ತೆ ಇದು, ಯಾಕತ್ತೆ ಈ ತರ ಆಯ್ತು ಅಂದಾಗ, ಎಲ್ಲ ಈ ಮೀನಾನೇ ಮಾಡಿದ್ದು ಅಂತ ರೋಹಿಣಿ ಹತ್ರ ಶಾಂತಿ ಹೇಳಿ ಬೈತಾ ಇರ್ತಾರೆ. ಅಯ್ಯೋ ಅತ್ತೆ, ನಾನೇನತ್ತೆ ಮಾಡಿದೆ, ನಾನ್ ಮೇಲಿಂದ ಡಬ್ಬ ತಗೊಳ್ಳೋಣ ಅಂತ ತಗೊಳ್ತಾ ಇದ್ದೆ, ನೀವು ಬಂದ್ ನಿಂತಿರೋದು ನನಗೆ ಗೊತ್ತಿಲ್ಲ. ಕಾಲ್ ಜಾರ್ ಬಿದ್ದು ಆ ಡಬ್ಬದಲ್ಲಿ ಇದ್ದಿದ್ದ ಪೌಡ್ರ್ ಎಲ್ಲ ನಿಮ್ಮ ಮೇಲೆ ಚೆಲ್ಲೋಯ್ತಷ್ಟೇ. ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತತ್ತೆ? ನೀವು ಯಾಕೆ ಅಡುಗೆ ಮನೆಗೆ ಬರಕ್ ಹೋದ್ರಿ? ಅಯ್ಯೋ ಎಲ್ಲ ನನ್ನ ಕರ್ಮ. ನೆನ್ನೆ ನೋಡಿದ್ರೆ ದೆವ್ವ ಅಂತ ಎದುರಿಸಿದ್ರಿ, ಇವತ್ತು ನೋಡಿದ್ರೆ ಅದು ಇದು ಅನ್ಕೊಂಡು ಎಣ್ಣೆ ಚೆಲ್ಲಿ ಬೀಳ್ಸಿ ನನ್ನ ಸೊಂಟ ಮುರಿದ್ರಿ. ನೋಡಿದ್ರೆ ಎಲ್ಲಾರ ಮುಂದೆ ನನ್ನ ಜೋಕರ್ ಮಾಡಿದ್ಯೇನೆ ಅಂತ ಶಾಂತಿ ಬೈತಾ ಇರ್ತಾರೆ. ಅಯ್ಯೋ ಸಕ್ಕರೆ, ಜೋಕರ್ ಅಲ್ಲ, ನಿಜವಾದ ಜೋಕರ್ ತರನೇ ಕಾಣಿಸ್ತಾ ಇದೀಯಾ ಅಂತ ಹೇಳಿ ಸೂರ್ಯ ನಗ್ತಾ ಇರ್ತಾನೆ. ಅತ್ತೆ ಹಾಗೆ ಇರಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಫೋಟೋ ತೆಗಿತೀನಿ ಒಂದ್ ನಿಮಿಷ ಇರಿ ಅಂತ ಫೋಟೋ ತೆಗ್ದಿದ ತಕ್ಷಣನೇ ಎಲ್ಲಾ ಕಡೆ ಸ್ಟೇಟಸ್ಗೆ ಹಾಕ್ಬಿಡು, ಸಕ್ಕರೆ ಫುಲ್ ಫೇಮಸ್ ಆಗ್ಲಿ ಅಂತ ಸೂರ್ಯ ಹೇಳ್ತಾನೆ. ಆಗ ಶ್ರುತಿ, ಹೌದೌದು ಇದನ್ನ ಎಲ್ಲಾ ಕಡೆ ಸ್ಟೇಟಸ್ಗೆ ಹಾಕ್ತೀನಿ, ಸ್ಟೇಟಸ್ಗೆ ತುಂಬಾ ಚೆನ್ನಾಗಿದೆ, ದೃಷ್ಟಿ ಗೊಂಬೆ ತರ ಕಾಣಿಸ್ತಾ ಇದೀರಾ ಅತ್ತೆ ಅಂತ ಹೇಳಿ ಶ್ರುತಿ ನಗ್ತಾ ಇರ್ತಾಳೆ. ಅತ್ತೆ ಏನತ್ತೆ ಇವರು ನಿಮ್ಮನ್ನ ಇಷ್ಟೆಲ್ಲ ಚೀಪಾಗಿ ನೋಡ್ತಾ ಇದ್ದಾರೆ, ಅಂತೂ ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ. ಅದ್ರಲ್ಲಿ ಶ್ರುತಿ ಬೇರೆ ಚಿಕ್ಕ ಮಕ್ಕಳ ತರ ಆಡ್ತಾ ಇದ್ದಾರೆ ರೋಹಿಣಿ ಹೇಳ್ತಿರ್ತಾಳೆ. ಹಾಗೆ ಶಾಂತಿ ಹೋಗಿ ಸ್ನಾನ ಮಾಡ್ಕೊಂಡು ಬಂದಿದ ತಕ್ಷಣನೇ ರೋಹಿಣಿ, ಅತ್ತೆ ನೋಡಿ ಇಲ್ಲಿ ನಿಮ್ ಫೋಟೋನ ಎಲ್ಲಾ ಕಡೆ ಸ್ಟೇಟಸ್ ಅಲ್ಲಿ ಹಾಕಿದ್ದಾರೆ, ಮತ್ತೆ ಸಕ್ಕರೆ ಬೈಲ್ ಶಾಂತಿ ಅಂತ ಹೇಳಿ ಫೋಟೋ ಹಾಕಿ ಹೇಗೆ ಹಾಕಿದಾರೆ ನೋಡಿ ಅತ್ತೆ ಅಂತ ತೋರಿಸಿದ ತಕ್ಷಣನೇ ಶ್ರುತಿಗೆ ಮಾಡಕ್ ಕೆಲಸ ಇಲ್ಲ ಅನ್ಸುತ್ತೆ, ಬೇಕು ಬೇಕು ಅಂತಾನೆ ನನ್ನ ಫೋಟೋ ಹಾಕಿದಾಳೆ, ನನಗೆ ಬೇಕಂತಾನೆ ಅವಮಾನ ಮಾಡ್ತಾ ಇದ್ದಾಳೆ, ಇದನ್ನ ಹೀಗೆ ಬಿಟ್ರೆ ಆಗಲ್ಲ, ಇದಕ್ಕೊಂದು ಅಂತ್ಯ ಆಡ್ಲೇಬೇಕು ಕೋಪ ಮಾಡ್ಕೊಂಡು ಶಾಂತಿ ಹೇಳ್ದಾಗ, ಹೌದತ್ತೆ ನಿನ್ನ ಜೊತೆ ಸೇರ್ಕೊಂಡು ತುಂಬಾ ಆಟ ಆಡ್ತಾ ಇದಾರೆ ಇವರು, ಇವ್ರು ಯಾಕೋ ಬುದ್ಧಿ ಕಲಿಯೋ ತರನೇ ಕಾಣ್ತಾ ಇಲ್ಲ, ಹೋಗ್ಲಿ ಅಂತ ಬಿಟ್ರೆ ಇವ್ರದ್ದು ಯಾಕೋ ಜಾಸ್ತಿನೇ ಆಗ್ತಾ ಇದೆ, ಆ ಮೀನಾ ಹೇಳ್ದಂಗೆ ಕೇಳ್ಕೊಂಡು ತುಂಬಾನೇ ಆಡ್ತಾ ಇದಾರೆ ಇವರು. ರೋಹಿಣಿ ಕೂಡ ಬೈತಾಳೆ, ಹೌದು ದೊಡ್ಡ ಮನೆ ಹುಡುಗಿ ಏನು ಗೊತ್ತಾಗೋದಿಲ್ಲ ಅಂತ ನಾನ್ ಅನ್ಕೊಂಡ್ರೆ ಇವ್ರು ಜಾಸ್ತಿ ಮಾಡ್ಕೊಂತಿದ್ದಾಳೆ, ನಾನಂತೂ ಸುಮ್ನೆ ಇರೋದಿಲ್ಲ, ಒಂದ್ ಗತಿ ಕಾಣಿಸ್ಲೇಬೇಕು, ಬಾ ನನ್ ಜೊತೆ ಹೋಗೋಣ ಅಂತ ಶಾಂತಿ ಹೇಳ್ತಾರೆ. ಈಗತ್ತೆ ಯಾಕೆ ಅಂತ ರೋಹಿಣಿ ಕೇಳಿದಾಗ, ಏನ್ ರೋಹಿಣಿ ನೀನು ನನ್ ಮಾತು ಕೇಳೋದಿಲ್ವಾ, ಇನ್ನೇ ಪ್ರಶ್ನೆ ಮಾಡ್ತೀಯ ರೋಹಿಣಿ ಅಂತ ಶಾಂತಿ ಕೇಳಿದಾಗ, ಇಲ್ಲ ಅಯ್ಯೋ ಅತ್ತೆ ನಿಮ್ಮನ್ ಪ್ರಶ್ನೆ ಮಾಡಕ್ಕಾಗುತ್ತಾ, ಆಯ್ತು ಬನ್ನಿ ಹೋಗೋಣ ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ ಮತ್ತೆ ಶಾಂತಿ ಇಬ್ರು ಕೂಡ ಡ್ಯಾನ್ಸ್ ಕ್ಲಾಸಿಗೆ ಬರ್ತಾರೆ. ಹಾಗೆ ಶ್ರುತಿ ತಾಯಿನೂ ಅಲ್ಲಿಗೆ ಬರೋದು ಕೇಳಿರ್ತಾರೆ. ಏನ್ ಬಿಗ್ರೆ ನನ್ನನ್ ಬರೋ ಕೇಳಿದ್ರಿ? ಶ್ರುತಿ ತಾಯಿ ಕೇಳ್ತಾರೆ. ಹೌದಾ ಬನ್ನಿ ಕೂತ್ಕೊಳ್ಳಿ, ನಿಮ್ ಮಗಳ ಬಗ್ಗೆನೇ ಮಾತಾಡ್ಬೇಕಿತ್ತು ಶಾಂತಿ ಹೇಳ್ತಾರೆ. ನನ್ ಮಗಳ ಬಗ್ಗೆನಾ, ಏನಾಯ್ತು, ಚೆನ್ನಾಗಿದ್ದಾಳೆ ತಾನೆ ಅಂತ ಶ್ರುತಿ ತಾಯಿ ಕೇಳಿದ ತಕ್ಷಣನೇ ಅವಳು ತುಂಬಾನೇ ಚೆನ್ನಾಗಿರ್ತಾಳೆ, ಬೇರೆಯವ್ರ ನೆಮ್ಮದಿನ ಹಾಳು ಮಾಡಿ ಅವಳು ತುಂಬಾನೇ ಚೆನ್ನಾಗಿರ್ತಾಳೆ, ಅವಳಿಗೇನಾಗಿದೆ ಅಂತ ಶಾಂತಿ ಹೇಳ್ತಾರೆ. ಈ ಸ್ವಲ್ಪನಾದ್ರೂ ಬುದ್ಧಿ ಕಲ್ಸೋದ್ ಬೇಡವಾ ನೀವು, ಹೋಗ್ಲಿ ಅತ್ತೆ ಮನೇಲಾದ್ರೂ ಹೇಗಿರ್ಬೇಕು ಅಂತ ನೀವ್ ಹೇಳ್ಕೊಡೋದಲ್ವಾ ಅಂತ ಶಾಂತಿ ಶ್ರುತಿ ತಾಯಿ ಹತ್ರ ಕೂಗಾಡ್ತಾರೆ. ಆಗ ಏನಾಯ್ತು, ಯಾಕೆ ಬಿಗ್ರೆ ಇಷ್ಟೊಂದು ಕೂಗಾಡ್ತಾ ಇದ್ದೀರಾ, ಏನಾಯ್ತು ಅಂತ ನೀವ್ ಹೇಳಿದ್ರೆ ತಾನೇ ನನಗೂ ಅರ್ಥ ಆಗೋದು, ಸುಮ್ಮನೆ ಕೂಗಾಡಿದ್ರೆ ನನಗೆ ಹೇಗೆ ಅರ್ಥ ಆಗುತ್ತೆ ಹೇಳಿ ಬಿಗ್ರೆ. ಒಂದ್ ನಿಮಿಷ ಇರಿ, ನಿಮ್ ಸ್ಟೇಟಸ್ ನೋಡಿ ಶ್ರುತಿ ಹೇಗ್ ಸ್ಟೇಟಸ್ ಹಾಕಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ಫೋಟೋ ನೋಡಿದ ತಕ್ಷಣನೇ ಶೀಲಾ ನಗೋದಕ್ಕೆ ಶುರು ಮಾಡ್ತಾರೆ. ನಗು ಬರ್ತಿದ್ಯಾ ನಿಮಗೆ, ಮಾಡಿರೋ ಕೆಲ್ಸಕ್ಕೆ ನಗು ಬರ್ತಾ ಇದೆಯಾ ಅಂತ ಶಾಂತಿ ಬೈತಾ ಇರ್ತಾರೆ. ನಿದ್ ಬಿಗ್ರೆ ಹೋಳಿ ಆಡಿದ್ರು ಹೇಗೆ ಮುಖಕ್ಕೆಲ್ಲ ಬಣ್ಣ ಹಾಕೊಂಡಿದ್ದೀರಾ? ಶ್ರುತಿ ತಾಯಿ ಹೇಳ್ತಾರೆ, ಇಲ್ಲ ಇದು ನಿಮ್ಮ ಮಗಳು ಮಾಡಿರೋ ಎಡವಟ್ಟು. ಶಾಂತಿ ಹೇಳ್ತಾರೆ, ನೋಡಿ ಆಂಟಿ ನಿನ್ನೆ ನೋಡಿದ್ರೆ ದೆವ್ವ ಅಂತ ಹೇಳಿ ಇವ್ರನ್ನ ಭಯಪಡಿಸಿದ್ದಾರೆ, ಎಣ್ಣೆ ಕೆಳಗ್ ಬೀಳ್ಸಿ ಇವ್ರು ಅತ್ತೆ ಬೀಳೋ ತರ ಮಾಡಿದ್ದಾರೆ, ಇವತ್ತು ಇವ್ರ ಮೇಲೆ ಈ ತರ ಹಿಟ್ಟೆಲ್ಲ ಹಾಕಿ ಫೋಟೋ ತೆಗೆದು ಈ ತರ ಸ್ಟೇಟಸ್ಗೆ ಹಾಕಿದ್ದಾರೆ. ಎಲ್ಲ ಶ್ರುತಿ ಅವ್ರು ಮಾಡಿದ್ರೆ ಹೇಗೆ ಹೇಗೆ ಹೇಳಿ, ಆ ಮೀನನ್ ಜೊತೆ ಸೇರ್ಕೊಂಡು ಈ ತರ ಎಲ್ಲ ಮಾಡಿದ್ರೆ ಅತ್ತೆಗೆ ಬೇಜಾರಾಗಲ್ವಾ? ರೋಹಿಣಿ ಹೇಳ್ದಾಗ, ಅಯ್ಯೋ ಅವಳೇನೋ ಚಿಕ್ಕೋಳಮ್ಮ, ನಾವು ಒಬ್ಳೆ ಮಗಳು ಅಂತ ಮುದ್ದಾಗಿ ಬೆಳೆಸಿದೀವಿ, ಅವಳಿಗೇನು ಗೊತ್ತಾಗಲ್ಲ ಅಂತ ಶೀಲಾ ಅವರು ಶ್ರುತಿ ತಾಯಿ ಶಾಂತಿ ಹತ್ರ ಹೇಳ್ತಾರೆ, ನಂಗ್ ಗೊತ್ತಾಗೋದಿಲ್ಲ ಬಿಗ್ರೆ, ಅದ್ರಲ್ಲೂ ನನ್ನ ಮಗನ ಮನೆ ಕೆಲಸದವಳ ತರ ನೋಡ್ಕೊಂತಾಳೆ, ಹೋಗೋ ಬಾರು ಅಂತ ಹೇಳಿ ಮರ್ಯಾದೆ ಕೊಡದೆ ಮಾತಾಡ್ತಾಳೆ ಅಂತ ನಿಮಗೆ ಬಿಗ್ರೆ ಅಂತ ಶಾಂತಿ ಹೇಳ್ದಾಗ, ಗಂಡ ಹೆಂಡತಿ ಅಂದ್ಮೇಲೆ ಅದೆಲ್ಲ ಇದ್ದಿದ್ದೆ, ಇಲ್ಲಿ ಏನ್ ತಪ್ಪಿದೆ, ಹೋಗ್ಲಿ ಬಿಡಿ, ಅವಳಿಗೆ ಗೊತ್ತಾಗಲ್ಲ ಅಂತ ಶಾಂತಿ ಹತ್ರ ಶೀಲಾ ಹೇಳ್ತಾರೆ. ಗೊತ್ತಾಗಲ್ಲ, ಅವರಿಬ್ಬರೇ ಇದ್ದಾಗ ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ಮುಂದೆ ಆ ಥರ ಎಲ್ಲ ಮಾತಾಡಿದ್ರೆ ನಮ್ಗೆ ಇಷ್ಟ ಆಗಲ್ಲ. ರೋಹಿಣಿ ನಾನಾದ್ಮೇಲೆ ಇವಳೇ ನಮ್ಮ ಮನೆ ಯಜಮಾನಿ, ಮನೆ ಹಿರಿ ಸೊಸೆ ಇವಳು, ಎಷ್ಟು ಗಂಭೀರದಿಂದ ಇದ್ದಾಳೆ ನೋಡಿ, ಮಗಳು ಹೇಗೇಗೋ ಆಡ್ತಾಳೆ ಅಂತ ಶಾಂತಿ ಕೋಪ ಮಾಡ್ಕೊಂಡು ಬೈತಾರೆ. ಆಗ ಅವಳ ಹತ್ರ ಮಾತಾಡ್ತೀನಿ ಬಿಡಿ ಬಿಗ್ರೆ, ನೀವೇನ್ ಬೇಜಾರ್ ಮಾಡ್ಕೋಬೇಡಿ ಅಂತ ಹೇಳಿ ಹೊರಗಡೆ ಬಂದಿದ ತಕ್ಷಣನೇ ಹೋಗಿ ಮೀನಂಗೆ ಸರಿಯಾಗಿ ಬೈತೀನಿ. ಆ ಮೀನ ಹೋಗಿ ಸೂರ್ಯಂಗೆ ಹೇಳ್ತಾಳೆ. ಸೂರ್ಯ ಮನೇಲಿ ದೊಡ್ಡ ಜಗಳನೇ ಮಾಡ್ತಾನೆ. ಆಗ ಎಲ್ಲರೂ ಸೇರಿ ಶ್ರುತಿಗೆ ಬೈದಾಗ ಶ್ರುತಿ ಮನೆ ಬಿಟ್ಟು ನಮ್ಮ ಮನೆಗೆ ಬರ್ತಾಳೆ. ಎಲ್ಲ ಸರಿ ಹೋಗುತ್ತೆ, ಒಳ್ಳೇದೇ ಆಯ್ತು ಇವ್ರು ಕರೆದು ನನ್ನನ್ನು ಮಾತಾಡ್ಸಿದ್ದು. ಶ್ರುತಿ ತಾಯಿ ಶೀಲಾ ಅನ್ಕೊಂಡು ಮೀನಾ ಹತ್ರ ಮಾತಾಡಕ್ಕೆ ಅಂತ ಹೋಗಿ, ಏನ್ ಮಾಡ್ಬೇಕು ಅನ್ಕೊಂಡಿದೀಯ ಮೀನಾ ನೀನು? ನಿನ್ನಿಂದಾಗಿ ನನ್ನ ಮಗಳು ಮತ್ತೆ ಅವ್ರ ಅತ್ತೆ ಹತ್ರ ಜಗಳ ಆಡೋ ಹಾಗಾಯ್ತು. ಶ್ರುತಿ ಬಗ್ಗೆ ಹೇಗೆಲ್ಲ ಮಾತಾಡಿದ್ರು ಗೊತ್ತಾ ಬೀಗ್ರು? ನಿನ್ನಿಂದಾಗಿ ನನ್ನ ಮಗಳು ಕೆಟ್ಟ ಹೆಸರು ತಗೋತಾ ಇದ್ದಾಳೆ, ನನ್ನ ಮಗಳಿಂದ ದೂರ ಇರು, ಅವಳ ವಿಷಯಕ್ಕೆ ಬರಬೇಡ ಅಂತ ಹೇಳಿ ಕೋಪದಿಂದ ಶೀಲಾ ಮೀನಂಗ್ ಬೈತಾರೆ. ನಂಗೆ ತುಂಬಾನೇ ಬೇಜಾರಾಗುತ್ತೆ. ಆಗ ಸೂರ್ಯನ ಹತ್ರ ಹೇಳ್ತಾಳೆ ಮೀನಾ, ಏ ಸೋನ್ ಪಪುಡಿ, ನಿಮ್ ತಾಯಿ ಯಾಕೆ ನನ್ನ ಮೀನಾ ಹತ್ರ ಬಂದು ಜಗಳ ಆಡ್ಬೇಕು ಮಾಡ್ಕೊಂಡು ಕೂಗಾಡ್ದಾಗ, ಅಯ್ಯೋ ಇದಕ್ಕೆಲ್ಲ ತಾಯಿ ಹೋಗಿ ನಿಮ್ ತಾಯಿನ ಪ್ರಶ್ನೆ ಮಾಡಿ, ನಿಮ್ ತಾಯಿ ಹೋಗಿ ನಮ್ ತಾಯಿಗೆ ಹೇಳಿದಾರೆ, ಮಾತಾಡಿದ್ದಕ್ಕೆ ಇಷ್ಟೆಲ್ಲ ಜಗಳ ಆಗಿರೋದು, ಇದಕ್ಕೂ ನನಗೂ ಸಂಬಂಧನೇ ಇಲ್ಲ, ಅವರು ನನಗೂ ಫೋನ್ ಮಾಡಿ ಬೈತಿದ್ದಾರೆ, ಅದಕ್ಕೆ ನಾನೇನ್ ಮಾಡ್ಬೇಕು ಅಂತ ಶ್ರುತಿ ಹೇಳ್ತಾಳೆ. ಎಲ್ಲ ಆಗ್ತಾ ಇರೋದು ನಿನ್ನಿಂದಲೇ ಸೋನ್ ಪಪುಡಿ ಅಂತ ಸೂರ್ಯನ ಶ್ರುತಿಗೆ ಬೈತಾರೆ.